ಅನ್ನೇಹಾಳ್ ಜಂಪಣ್ಣನಹಟ್ಟಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಅಂತರಾಷ್ಟ್ರೀಯ ಯೋಗ ದಿನವನ್ನು ಆಚರಣೆ ಮಾಡಲಾಯಿತು. ಇನ್ನು ಎಲ್ಲೆಡೆ ಹತ್ತನೇ ಅಂತರಾಷ್ಟ್ರೀಯ ಯೋಗ ದಿನವನ್ನು ಆಚರಣೆ ಮಾಡಲಾಗುತ್ತಿದ್ದು, ಚಿತ್ರದುರ್ಗ ತಾಲೂಕಿನ ಅನ್ನೇಹಾಳ್ ಜಂಪಣ್ಣನಹಟ್ಟಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಹತ್ತನೇ ಅಂತರಾಷ್ಟ್ರೀಯ ಯೋಗ ದಿನಾಚರಣೆ ಹಮ್ಮಿಕೊಂಡಿದ್ದು, ಈ ಹಿನ್ನೆಲೆ ಶಾಲಾ ಆವರಣದಲ್ಲಿ ಶಾಲಾ ವಿಧ್ಯಾರ್ಥಿಗಳು, ಶಾಲಾ ಶಿಕ್ಷಕರು, ಗ್ರಾಮಸ್ಥರು ಕೂಡ ಭಾಗವಹಿಸಿದ್ದು, ಶಾಲಾ ಆವರಣದಲ್ಲಿ ಸಾಮೂಹಿಕವಾಗಿ ಯೋಗಾಭ್ಯಾಸ ಮಾಡುವ ಮೂಲಕ ಅಂತರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಂಡಿದ್ದು ಕಂಡುಬಂದಿದೆ.
ಯೋಗ ಪತಂಜಲಿ ರಚಿಸಿದ ಅಷ್ಟಾಂಗ ಯೋಗ ಆ ಋಷಿಗೆ ಮಾಡುವೆ ನಮನ ಸಾಷ್ಟಾಂಗ. ಅಹಿಂಸಾ ಸತ್ಯ ಆಸ್ತೇಯ ಅಪರಿಗ್ರಹ ಬ್ರಹ್ಮಚರ್ಯ ಸೂತ್ರಗಳು ನಿಯಮದಲ್ಲಿ ಇರುವುದೇ ಶೌಚ ಸಂತೋಷ ತಪಸ್ಸು ಸ್ವಾಧ್ಯಾಯ ಈಶ್ವರ ಪ್ರಣಿಧಾನಗಳು. ಆಸನದಲ್ಲಿರುವುದು ವಿಶಿಷ್ಟ ಭಂಗಿಗಳು ಅಭ್ಯಾಸ ಮಾಡಿದಲ್ಲಿ ಸ್ವಚ್ಛವು ನವರಂಧ್ರಗಳು. ದೇಹವನ್ನು ಪಳಗಿಸಿ ರೋಗವನ್ನು ತೊಲಗಿಸಿ ಬೇಲೂರ ಸುಂದರ ಮೂರ್ತಿಗಳ ನಾಚಿಸಿ ಪ್ರಾಣಾಯಾಮದಲ್ಲಿದೆ ಕ್ರಮಬದ್ಧ ಉಸಿರಾಟ ಪೂರಕ ರೇಚಕ ಕುಂಭಕವೆರಡು, ಶ್ವಾಸಕೋಶ, ಹೃದಯ, ರಕ್ತನಾಳ, ಮೆದುಳು, ಮನಸ್ಸಿನ ಮೇಲಿದೆ ಇದರ ತಿರುಳು.
ಬಾಡಿಗಿಂತ ಹೋಗ್ ಸುಮ್ಮನೆ ಹತ್ರಕ್ಕೆ ಜೂಮ್ ಹಾಕ್ಬೇಡ, ಸುಮ್ಮನೆ ಹಿಂಗೆ ಹೋಗು.
ಮಾಡಬೇಕು ಯೋಗ, ದೂಡಬೇಕು.
ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿಂ ರಾನತೋಸ್ಮಿ. ಓಂ ಅಸತೋ ಮಾ.
ಓಂ ಭಾಸ್ಕರಾಯ ನಮಃ. ಓಂ ಶ್ರೀ ಸವಿತ್ರ ಸೂರ್ಯನಾರಾಯಣಾಯ ನಮಃ.
ಫುಲ್ ಹತ್ರಕ್ಕೆ ಹೋಗು.
ಮಾಡಬೇಕು ಯೋಗ, ದೂಡಬೇಕು ರೋಗ, ಪಡೆಯಬೇಕು ಭೋಗ, ಬಾಳಿನಲ್ಲಿ ಸುಯೋಗ. ಪತಂಜಲಿ ರಚಿಸಿದ ಅಷ್ಟಾಂಗ ಯೋಗ, ಆ ಋಷಿಗೆ ಮಾಡುವೆ ನಮನ ಸಾಷ್ಟಾಂಗ. ಮೂಡ ಏಕಾಗ್ರ ವಿರುದ್ಧ ಸ್ಥಿತಿಗಳು ಓಂಕಾರದೊಳಗಿದೆ. ಆವುಮ ಕೂರಬೇಕು, ಒಳಗಣ್ಣ ತೆರೆಯಬೇಕು, ಪರಾತ್ಮನ ಕಾಣಬೇಕು, ಮುಕ್ತಿಯನ್ನು ಪಡೆಯಬೇಕು.